ಜೀವನದಲ್ಲಿ ಕನಸುಗಳು ಕನಸುಗಳು ಬೇಕಾ ಅನ್ನೋದು ಒಂದು ಮೊದಲನೇ ಪ್ರಶ್ನೆ. ಕನಸನ್ನ ರಾತ್ರಿ ಮಲ್ಕೊಂಡಾಗ ಬರ್ತಾವಲ್ಲ, ಆ ಕನಸುಗಳ ಬಗ್ಗೆ ಹೇಳ್ತಾ ಇಲ್ಲ.
ಕರೆಕ್ಟ್.
ಅಂದರೆ ನಾವು ಹಗಲತ್ತು ಎದ್ದಾಗ ಯೋಚನೆ ಮಾಡ್ತಿರ್ಬೇಕಾದ್ರೆ ನಮಗೆ ಬರುವಂಥ ಕನಸುಗಳಿದೆಯಲ್ಲ, ಆಸ್ಪಿರೇಷನ್ಸ್, ಅದು ಇರಬೇಕಾ ಅನ್ನೋದು ಮೊದಲನೇ ಪ್ರಶ್ನೆ. ಯಾಕಿರಬೇಕು ಅನ್ನೋದು ಎರಡನೇ ಪ್ರಶ್ನೆ ಸರ್.
ಅದು ಅದು ಜೀವನ ಅಂದರೆ ಒಂದು ಪ್ರಶ್ನೆ ಪತ್ರಿಕೆ ಇದ್ದ ಹಾಗೆ. ನಿಮ್ಮ ಪ್ರಶ್ನೆಗಳು ಬೇರೆ, ನನ್ನ ಪ್ರಶ್ನೆಗಳು ಬೇರೆ, ನಮ್ಮ ನಮ್ಮ ಪ್ರಶ್ನೆಗಳು ನಾವೇ ಉತ್ತರಿಸಬೇಕು.
ಎಕ್ಸಾಕ್ಟ್ಲಿ, ಫೇಲ್ ಆಗ್ತೀವಿ.
ಕಾಪಿ ಹೊಡೆದ್ರೆ ಫೈಲ್ ಆಗ್ತವೆ.
ಈಗ ನಾವೆಲ್ಲರೂ ಕನಸು ಕಾಣ್ತೀವಿ. ಈ ನೋಡುವಂಥ ಸಾವಿರಾರು ಜನ, ಲಕ್ಷಾಂತರ ಜನ ಕೂಡ ಕನಸು ಕಾಣ್ತಾರೆ.
ಹೌದು ಹೌದು.
ಆದರೆ ಕಂಡ ಕನಸನ್ನ ನನಸು ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಅರಿವಿಲ್ಲ.
ನೀವು ಜೀವನದಲ್ಲಿ ಒಂದು ಗುರಿಯನ್ನು ತಲುಪೋದು ಬಹಳ ಮುಖ್ಯ. ಆದರೆ ಆ ಗುರಿಯನ್ನು ತಲುಪುವ ಮಾರ್ಗವು ಕೂಡ ಅದು ಸನ್ಮಾರ್ಗವಾಗಿರಬೇಕು, ನ್ಯಾಯಸಮ್ಮತವಾಗಿರಬೇಕು, ಧರ್ಮಸಮ್ಮತವಾಗಿರಬೇಕು.
ನೋಡಿ,
ನೋಡಿ, ಈವನ್ if the ಹಣೆ ಬರಹ, if it is pre written, it can be re written with your perseverance and hard work.
ಒಂದು ಒಂದು ಮಧ್ಯ ಕೆಳ ಮಧ್ಯಮ ವರ್ಗ ಕುಟುಂಬದಿಂದ, ಒಂದು ರೈತಾಪಿ ಕುಟುಂಬದಿಂದ ಬಂದಂಥವ್ರು. ಆದರೆ ಇವತ್ತು ಇಷ್ಟೊಂದು ಸಾಧನೆ ಮಾಡಿದ್ರ. ನಿಮ್ಮ ಕನಸು ಏನಾಗಿತ್ತು ಬಾಲ್ಯದಲ್ಲಿ? ನಿಮ್ಮ ಕನಸುಗಳಲ್ಲಿ ಎಷ್ಟು ನಿಜ ಆಗಿದೆ, ಎಷ್ಟು ನನಸಾಗಿದೆ ಪುತ್ತೂರಾಯ ಸರ್?